ಒಂದು ನಮ್ಮ ಮುಳಬಾಗಲ್ ತಾಲೂಕಿನ ಎಗ್ನಿ ಎಬ್ಣಿ ಗ್ರಾಮ ಪಂಚಾಯಿತಿಯ ನಮ್ಮ ಸುರುಕುಂಟೆ ಸುರುಕುಂಟೆ ಗ್ರಾಮದ ಏನೋ ಒಂದು ದುರ್ಘಟನೆ ಆಗಿದೆ ಒಂದು ಚಿಕ್ಕ ಮನೆಯಲ್ಲಿ ಬಡ ಕುಟುಂಬದವರು ಮಲಗಿದ್ದಾಗ ನೈಟ್ ಒಂದು ಗಂಟೆ ರಾತ್ರಲ್ಲಿ ಇದ್ದಕ್ಕಿದ್ದಂಗೆ ಮನೆ ಚಪಡಿ ಬಿದ್ದು ಸುಮಾರು ಎಂಟು ಜನಕ್ಕೆ ಒಂದು ಆಗಬಾರ್ದು ಅಂತಕ್ಕಂಥ ಅನಾಹುತ ಆಗಿದೆ ಅದು ಒಂದು ನೋವಿನ ಸಂಗತಿ ಅಂತಂದರೆ ಇಬ್ಬರು ಚಿಕ್ಕ ಮಕ್ಕಳು ಅದಕ್ಕೆ ಒಂದು ತಲೆಗೆ ಬಿದ್ದು ಒಂದು ತುಂಬ ಹೆಚ್ಚು ಕಡಿಮೆ ಆಗಿದೆ ಆ ಕೂಡಲೇ ನನಗೆ ಬೆಳಗ್ಗೆನೇ ಮಾಹಿತಿ ಬಂತು ನಾನು ಸೆಷನಲ್ಲಿದ್ದೆ ಆ ಕೂಡಲೇ ಎಂಟೊಂಬತ್ತು ಗಂಟೆಗೆಲ್ಲ ತಹಸೀಲ್ದಾರ್ನ ಸ್ಪಾಟಿಗೆ ಕಳಿಸಿ ವಿ ಎ ಮತ್ತು ನಮ್ಮ ಆರ್ ಐಲೆಲ್ಲ ತಾ ಸ್ಪಾಟಿಗೆ ಕಳಿಸಿ ಏನು ಬೇಕೋ ಹಾಸ್ಪಿಟ್ಲಿಗೆ ವ್ಯವಸ್ಥೆ ಮಾಡಿ ಇಬ್ಬರು ಮಕ್ಕಳನ್ನು ವಿಕ್ಟೋರಿಯಾ ಪ್ರವೀಣ್ ಅನ್ನ ಮತ್ತು ಮಗುನ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಇಮಿಡಿಯಟ್ ಜಾಯಿನ್ ಮಾಡಿಸಿ ಅದೆಲ್ಲ ಅಲ್ಲಿಂದ ವ್ಯವಸ್ಥೆ ಮಾಡಿದೆ ನಾನು ಅಲ್ಲಿ ಫೋನ್ ಮುಖಾಂತರ ಮಾತಾಡಿದೆ ನಾನು ಬಂದು ಕೂಡಲೇ ಇಮಿಡೇಟ್ ಆಗಿ ಇದನ್ನು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿದೆ ಇಲ್ಲಿ ಬಂದು ನೋಡಿದೆ ಸ್ಪಾಟು ಲಾಸ್ಟ್ ವರ್ಷ ಕೂಡ ನಾನು ಹಬ್ಬಕ್ಕೆ ಬಂದಾಗ ಕೂಡ ನಾನು ಮಾತಾಡ್ಕೊಂಡು ಹೋದೆ ಈ ಹಬ್ಬಕ್ಕೆ ಬಂದಾಗ ಎಲ್ಲ ಮನೆ ಮುಂದೆ ಕೂತ್ಕೊಂಡಿದ್ರು ಇಪ್ಪತ್ತು ವರ್ಷಗಳ ಮನೇಲಿ ಪಾಪ ಬಡವರು ಮಲಗಿದ್ದಾಗ ಅದು ಆಲಂಗೂರು ನಮ್ಮ ಫೀಲ್ಡಲ್ಲಾಗಿದ್ದ ನಮ್ಮ ಫೀಲ್ಡ್ ಫೀಡಾಗಿದ್ದ ಮನೇಲಿ ಮಲಗಿದ್ದಾಗ ಚಪ್ಪುಡಿ ಬಿದ್ದು ಒಂದು ಏನು ಈಟ್ ಜಾಸ್ತಿ ಆಗಿ ಏನು ಇದರಿಂದ ವಲೆಯಿಂದ ಅದು ಬಿದ್ದೋಗಿದೆ ಆಗಬಾರತಕ್ಕಂಥ ಅನಾಹುತ ಆಗಿದೆ ದೇವ್ರ ದಶ ದೇವ್ರ ದಯ ನಮ್ಗೆ ಯಾರಿಗೂ ಪ್ರಾಣ ಅಪಾಯ ಇಲ್ಲ ಅದಕ್ಕೆ ಒಪ್ಕೊಂತೀನಿ ಈ ಕೂಡಲೇ ಬಂದು ಹಾಸ್ಪಿಟ್ಲು ಬಿಲ್ಲವನ್ನು ನನ್ನ ಕೈಯಿಂದ ಇವತ್ತು ನನಗೆ ಬರ್ತಕ್ಕಂತ ಒಂದು ಏನು ಎಮ್ ಎಲ್ ಎ ಸಂಬಳ ಇದೆ ಅದರಿಂದ ಹಾಸ್ಪಿಟ್ಲ್ ಬಿಲ್ಲನ್ನು ಕಟ್ಟಿ ಅವ್ರನ್ನ ಕ್ಲಿಯರ್ ಮಾಡಿದ್ದೀನಿ ಈ ಕೂಡಲೇ ಹದಿನೈದು ದಿವಸ ಒಳಗಡೆ ಒಂದು ತಿಂಗಳು ಒಳಗಡೆ ಸೊ ಹಿಮ್ಡೇಟಾಗಿ ಒಂದು ಮನೆ ಕಟ್ಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀನಿ ನಾಳೆ ತೆರವುಗೊಳಿಸೋ ಕೇಳಿದ್ದೀನಿ ಸೊ ಒಂದೇ ಇವರೊಂದು ಕುಟುಂಬಕ್ಕೆ ಧೈರ್ಯ ಕೊಡಲಿ ಅಂತ ನಾವೆಲ್ಲ ನನ್ನ ಕಾರ್ಯಕರ್ತರು ನಮ್ಮ ಪಂಚಾಯತಿ ಎಲ್ಲ ನನ್ನ ಬಂಧುಗಳು ಬಂದು ಒಂದು ಧೈರ್ಯವನ್ನು ತುಂಬ ಹೋಗ್ತಾ ಇದ್ದೀವಿ ನಾವು ಇದೀವನ್ನೊಂದು ಧೈರ್ಯ ತುಂಬ ಹೋಗ್ತಾ ಇದ್ದೀವಿ ಈ ಕೂಡಲೇ ಹದಿನೈದು ಒಂದು ತಿಂಗಳು ಒಳಗಡೆ ಹಿಮ್ಡೇಟಾಗಿ ಒಂದು ಸೆಡ್ಡು ಅಂದರೆ ಒಂದು ಒಳ್ಳೆ ಒಂದು ಮನೆ ಸಿಮೆಂಟ್ ಸಿಮೆಂಟಲ್ಲಿ ಒಂದು ಮನೆ ಹಾಕ್ಕೊಳ್ಳಲಿಕ್ಕೆ ಒಂದು ಕೂಡಲೇ ನಾನು ಆದೇಶ ಮಾಡಿದ್ದೀನಿ ಅದಾದ ಮೇಲೆ ಒಂದೆರಡು ಮನೆಗಳನ್ನು ಪಂಚಾಯತಿ ಕಡೆಯಿಂದ ವ್ಯವಸ್ಥೆ ಮಾಡಿ ಅದನ್ನು ಸುಸೂತ್ರವಾಗಿ ನಾನು ಮಾಡಿದ್ದೀನಿ ನನಗೆ ನೋವಿನ ಸಂಗತಿ ಏನಂದರೆ ಇನ್ನೂ ಅಸುಗ್ರದ ಪಾಪು ಒಂದು ಏಳು ಎಂಟು ವರ್ಷದ ಮಗು ಹೆಣ್ಮಗುಗೆ ಪಾಪ ಒಂದು ಇದ್ರ ಮೇಲೆ ಬಿದ್ದಿದಾಗಿದೆ ಅದು ಪ್ಲಾಸ್ಟಿಕ್ ಸರ್ಜರಿ ಕೂಡ ನನ್ನ ಆಗಿದೆ ಅದು ಈ ಕೂಡ ನನ್ನ ಡಾಕ್ಟ್ರ ಹತ್ರ ಮಾತಾಡಿದೆ ಸೊ ಆ ಮಗು ಆಚೆಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ